ನಿಮ್ಮನ್ನ ಆ್ಯಕ್ಟರ್ ಆಗಿ ನಾವು ಆಲ್ರೆಡಿ ನೋಡಿದ್ದೀವಿ. ಸೊ ಹಾಗಾಗಿ ನಾನು ಇಲ್ಲಿ ಒಬ್ಬ ಆ್ಯಕ್ಟರ್ ಆಗಿ ನಿಮ್ಮನ್ನ ನೋಡಲಿಲ್ಲ ಸಿನಿಮಾದಲ್ಲಿ, ಆ್ಯಸ್ ಎ ಡೈರೆಕ್ಟರ್ ಆಗಿ ನೋಡಿದೆ, ಎಲ್ಲೂ ಕೂಡ ಮಿಸ್ಟೇಕ್ಸ್ ಇಲ್ಲ. ಸೊ ನನ್ಗನ್ಸಿದ್ದು ಸುಬ್ಬಯ್ಯ ನಾಯ್ಡು ಅವ್ರಿಗೆ ತಕ್ಕ ಮೊಮ್ಮಗನೇ Srujan Lokesh ಅವರು ಅಂತ ಹೇಳ್ಬಿಟ್ಟು.
ನಾನು ತುಂಬ ಕಾನ್ಷಿಯಸ್ ಆಗಿ ಮಂಗಳ, ನಾನು ತುಂಬ ಕಾನ್ಷಿಯಸ್ ಆಗಿ ಮಾಡೋದಂಥ ಇದು ಏನಂದರೆ, ಸೆಕೆಂಡ್ ಹಾಫಲ್ಲಿ ಹೀರೋ ಕಾಣಲ್ಲ.
ಸೊ.
ಯಾಕಂದರೆ ಕೂತ್ಕೊಂಡು ಸುಮ್ಮನೆ ಹೇಳ್ತಾನೆ ಇಲ್ಲಿಂದ ಹಿಂಗೆ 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 ಅಂತ. ಹೀರೋಯಿಸಮ್ ತೋರಿಸೋದಕ್ಕೆ ಮಾಡಿರೋ ಸಿನಿಮಾ ಅಲ್ಲ ಇದು. ಆಮೇಲೆ ಹಿಂಗೆ ಸುಮ್ಮನೆ ಹಿಂಗೆ ತುಳಿದ ತಕ್ಷಣ ನಾಲ್ಕು ಸುಮ ಎಗರೋಗ್ಬಿಡ್ಬೇಕು, ಅಲ್ಲಿಂದ ಚೀ ಅಂತ ಬರಬೇಕು, ಇದು ಯಾವುದು ನಮ್ಮ ಸಿನಿಮಾಗೆ ಸೂಟ್ ಆಗಲ್ಲ. ಆ್ಯಕ್ಚುಲಿ ಒಂದು ಫೈಟ್ ಇತ್ತು, ಆಟೋ ಸೀಕ್ವೆನ್ಸ್ ಬರುತ್ತಲ್ಲ, ಅಲ್ಲಿ ಆ್ಯಕ್ಚುಲಿ ಒಂದು ಫೈಟ್ಸ್ ಪ್ಲ್ಯಾನ್ ಮಾಡಿದ್ದೆ. ಬಟ್ ನನ್ನ ಲಾಜಿಕ್ ಹೊಡೆದಿದ್ದು, ಇವ್ನು ಮೆಂಟಲಿ ಅಷ್ಟು ವೀಕ್ ಇರೋನು ಸೂಸೈಡ್ ಮಾಡ್ಕೊಳಕ್ಕೆ ಹೋಗ್ತೀನಿ ಅಂದವನು 10 ಜನಕ್ಕೆ ಹೆಂಗೆ ಹೊಡಿತಾನೆ ಅಲ್ವಾ? ಸೊ we cancel that. ಸಿನಿಮಾಗೆ ಏನು ಬೇಕೋ ಅದನ್ನೇ ಇಟ್ಕೊಂಡಿದ್ದು. ಶೋಭರಾಜ್ ಅವ್ರು ಹೇಳಿದ್ರು, ಏನು ಗುರು ನೀವು ಸಿನಿಮಾಗೆ ಡೈರೆಕ್ಟರ್, ನೀವು ಸಿನಿಮಾ ಹೀರೋ, ನೀವು ಅಷ್ಟನ್ನೆಲ್ಲ ಸ್ಪೇಸ್ನ ನಮಗೆ ಕೊಡ್ತಾ ಇದ್ರಲ್ಲ ಹೆಂಗೆ ಅಂತ. ನಾನಂದೆ, ಈ ಸಿನಿಮಾದಲ್ಲಿ ಸೃಜನ್ನ ಆ್ಯಕ್ಟ್ರಾಗಿ ನೋಡ್ಬೇಡಿ, the hero for GST is the story and the director ಆಗಿ ಸೃಜನ್ ಹೆಂಗೆ ಮಾಡಿದಾನೆ ಅದನ್ನು ಹೇಳಿ ಅಂತ. ಸೊ ಈ ಸಿನಿಮಾ ಸೃಜನ್ನು ಡೈರೆಕ್ಟರ್ ಆಗಿ ನೋಡಬೇಕು ಅನ್ನೋದೇ ನಂಗೆ ಆಸೆ ಇರೋದು.